Vajragiri rahasya.
ಬಾಯಾರಿದ್ದ ಬಕ್ಷಿ ನಿಧಾನಕ್ಕೆ ಕಾಲುಗಳನ್ನು ತೊರೆಯೊಳಗೆ ಇಳಿಬಿಟ್ಟ. ಟಾರ್ಚನ್ನು ಆನ್ ಮಾಡಿ ಅಲ್ಲೇ ಪಕ್ಕದಲ್ಲಿಟ್ಟಿದ್ದ. ಅಮಾವಾಸ್ಯೆ ರಾತ್ರಿ, ನೀರು ಸ್ಪಷ್ಟವಾಗಿ ಕಾಣದಿದ್ದರೂ ಆ ತಂಪಿನ ಅನುಭವ ಆಹ್ಲಾದಕರವಾಗಿತ್ತು. ಒಂದು ಬೊಗಸೆ ನೀರು ಅವನ ಹೊಟ್ಟೆ ಸೇರಿದಾಗ ಅಗಾಧ ಚೈತನ್ಯ ತುಂಬಿಕೊಂಡಿತು. ಶ್ಯಾಮ್ ಕೈಯಲ್ಲಿದ್ದ ಚಂದನದ ಕೊರಡನ್ನು ಕೆಂಪು ಬಟ್ಟೆ ಮೇಲಿಟ್ಟು ಏನೋ ಜಪಿಸುತ್ತಿದ್ದ. ಹಠಾತ್ತನೆ ಅವನ ಕಣ್ಣುಗಳು ಅರಳಿದವು. ಬಕ್ಷಿಜಿ ಎಂದು ಜೋರಾಗಿ ಉದ್ಗರಿಸುವಂತೆ ಮಾಡಿದವು. ಬೇಗ ಬನ್ನಿ, ಏನೋ ಹೇಳೋದಿದೆ. ನೀರಿನಲ್ಲಿ ತಲ್ಲೀನರಾಗಿದ್ದ ಬಕ್ಷಿಗೆ ಆ ಧ್ವನಿ ರಸಭಂಗ ಆದಂತೆ ಅನ್ನಿಸಿತು. ಆದರೂ ಮಹತ್ತರವಾದ ಕೆಲಸದಲ್ಲಿ ಇಬ್ಬರು ತೊಡಗಿಕೊಂಡಿರುವಾಗ ಚಿಕ್ಕ ಪುಟ್ಟ ವಿಷಯಗಳು ಮಹತ್ವದ್ದಾಗಿರುತ್ತೆ. ಬೊಗಸೆ ನೀರು ಹಿಡಿದುಕೊಂಡು ಬಕ್ಷಿ ಶ್ಯಾಮ್ ಬಳಿ ಬಂದ. ಇಲ್ಲಿ ನಿಧಿಯೊಂದು ಇರುವುದು ಖಂಡಿತ. ನೈಋತ್ಯ ದಿಕ್ಕಿಗೆ ಹೋಗಬೇಕು. ನೋಡಿ, ಭೂಗರ್ಭ ಸಿದ್ಧಿಯುಕ್ತವಾದ ಮರದ ಕೊರಡು ನೈಋತ್ಯಕ್ಕೆ ತನ್ನ ತುದಿ ತೋರಿಸಿ ಸಣ್ಣಗೆ ಅದುರುತ್ತಿದೆ. ಶ್ಯಾಮ್ನ ಮಾತು ಕೇಳಿ ಬಕ್ಷಿಗೆ ಸ್ವರ್ಗವೇ ಸಿಕ್ಕಂತಾಗಿ ಕೈಯಲ್ಲಿದ್ದ ಬೊಗಸೆ ನೀರನ್ನು ಗಂಟಲಿಗಿಳಿಸಿದ. ವ್ಯಾಕ್ ಹ್ಮ್ ಥೂ ವಾಕರಿಕೆ ಬಂತು ಅವನಿಗೆ. ಪೂರ್ತಿ ಹೊರಹಾಕಲು ಆಗದೆ ಅಸ್ವಸ್ಥನಂತೆ ವರ್ತಿಸತೊಡಗಿದ. ಶ್ಯಾಮ್ ಅವನ ಕೈಗೆ ಟಾರ್ಚ್ ಹಾಕಿ ನೋಡಿದ. ಬಕ್ಷಿಯ ಕೈ ತುಂಬ ರಕ್ತ. ಅವನು ರಕ್ತ ಕುಡಿದಿದ್ದ. ಶ್ಯಾಮ್ ತೊರೆಯ ಬಳಿ ಓಡಿ ಟಾರ್ಚ್ ಹಾಕಿದ. ಶುಭ್ರವಾದ ತೊರೆ ಭೋರ್ಗರೆದು ಸಾಗುತ್ತಿತ್ತು. ರಕ್ತದ ಸುಳಿವಿಲ್ಲ. ಶ್ಯಾಮ್ ಪಕ್ಕದಲ್ಲೇ ಇದ್ದ ಗಿಡದ ಎಲೆಯೊಂದನ್ನು ತೆಗೆದು ಏನೋ ಮಂತ್ರಿಸಿ ನೀರಿನೊಳಗೆ ಎಸೆದ. ಕಲ್ಲಿನಂತೆ ಮುಳುಗಿಹೋಗಿತ್ತು. ತೊರೆಯ ಮಾಯೆ ಶ್ಯಾಮ್ಗೆ ಮನವರಿಕೆಯಾಯಿತು. ಜೊತೆಗೆ ಈ ಸೈತಾನ್ಗಂಜ್ ತನ್ನ ಸಾಧನೆಗಳಿಗೆ ಕೈಮೀರಿದ ಶಕ್ತಿಗಳನ್ನು ಹೊಂದಿದೆಯೇ ಎಂಬ ಭಯ ಮೊಟ್ಟ ಮೊದಲ ಬಾರಿ ಅವನನ್ನು ಆವರಿಸಿತ್ತು. ತೊರೆಯ ಆಳದಲ್ಲಿ ಕೈಬೀಸಿ ನಿಂತಿದ್ದ ನೂರಾರು ಕಬಂಧ ಬಾಹುಗಳು ಕೈತಪ್ಪಿದ ಬಕ್ಷಿಯನ್ನು ನೆನೆದು ಮುನಿಸಿಕೊಂಡು ಮುಷ್ಟಿ ಬಿಗಿಹಿಡಿದುಕೊಂಡು ಶಪಿಸಿದ್ದು ಅಲ್ಲಿದ್ದ ಯಾರಿಗೂ ಕಾಣಲಿಲ್ಲ. ಬಕ್ಷಿಯ ಮುಖ ನೋಡಲೂ ಆಗುತ್ತಿರಲಿಲ್ಲ. ಆಘಾತಕ್ಕೆ ಒಳಗಾಗಿ ಸಣ್ಣಗೆ ನಡುಗುತ್ತಿದ್ದ. ಚಳಿಯಲ್ಲೂ ಬೆವೆತಿದ್ದ. ಅವನಿಗೆ ಧೈರ್ಯ ಹೇಳಿದ ಶ್ಯಾಮ್, ನಾವಿಬ್ಬರೂ ಬಂದಾಗಿದೆ. ನಿಧಿಯ ಸೂಚನೆ ಸಿಕ್ಕಿದೆ. ಆದಷ್ಟು ಬೇಗ ಕೆಲಸ ಮುಗಿಸೋಣ. ಸ್ಥಳವನ್ನು ತಿಳಿಯುವ ಪ್ರಯತ್ನ ಬೇಡ. ನಮ್ಮ ಕೆಲಸ ಮುಗಿಸೋಣ. ನಿಧಿ ನಮ್ಮದಾದರೆ ನಮ್ಮ ಮೂರು ತಲೆಮಾರಿಗೂ ರಾಜಸಮಾನ ಜೀವನ. ಯೋಚನೆ ಮಾಡು ಬಕ್ಷಿಜಿ.
ಎಂದ ಶ್ಯಾಮ್. ನನಗೆ ಯಾಕೋ ಭಯವಾಗ್ತಿದೆ ಶ್ಯಾಮ್ಜಿ. ರಕ್ತಪಾನ ಅಪಶಕುನ, ಹೋ ಹೋಗಿಬಿಡೋಣ ಎಂದ ಶ್ಯಾಮ್. ಇಲ್ಲ ಬಕ್ಷೀಜಿ, ಇದು ನಮ್ಮ ಕೈ ಮೀರಿದ ಕೆಲಸವಾಗಿದ್ದರೆ ಆ ತೊರೆ ನಿಮ್ಮನ್ನು ಆಪೋಷಣ ತೆಗೆದುಕೊಳ್ಳುತ್ತಿತ್ತು. ಆದರೆ ಪ್ರೇತಗಳಿವೆ. ಆದರೂ ನಮ್ಮ ಸಿದ್ಧಿಗಳು ನಮ್ಮನ್ನು ಕಾಪಾಡಿವೆ. ಧೈರ್ಯ ಮತ್ತು ಇಚ್ಛಾಶಕ್ತಿಯು ಸಿದ್ಧಿಗಳನ್ನು ನೂರ್ಮಡಿ ಗಟ್ಟಿಗೊಳಿಸುತ್ತವೆ. ನಾವು ಪ್ರವೇಶಿಸಿದ ಸ್ಥಳದಿಂದ ಅರ್ಧ ಕಿಲೋಮೀಟರ್ ಒಳಗೆ ಇದೆ ನಿಧಿ. ದಯವಿಟ್ಟು ಧೈರ್ಯ ತಗೊಳ್ಳಿ ಅಂಗಲಾಚಿದ ಶ್ಯಾಮ್. ಗಟ್ಟಿ ನಿಧಿ ಯೋಗಗಳಿರುವ ಜಾತಕದ ಬಕ್ಷಿ ಈಗ ಹಿಂದೇಟು ಹಾಕುವುದು ಅವನಿಗೆ ಸುತಾರಾಂ ಇಷ್ಟವಿರಲಿಲ್ಲ. ಬಕ್ಷಿ ಇರದೆ ಕೆಲಸ ಸಾಧ್ಯವಿಲ್ಲ. ಇಲ್ಲವಾಗಿದ್ದರೆ ಇಂಥ ಸಮಯದಲ್ಲಿ ವಾಪಸ್ ಹೋಗುತ್ತೇನೆ ಎಂದು ಹಠ ಮಾಡಿದ್ದರೆ ಅವನನ್ನು ರಿವಾಲ್ವರ್ನಿಂದ ಸುಟ್ಟು ಬಿಡುತ್ತಿದ್ದ ಶ್ಯಾಮ್. ಈ ಸ್ಥಳಕ್ಕೆ ಬಂದು ನೋಡುವವರಾದರೂ ಯಾರು? ಒಂದಲ್ಲ ಹತ್ತು ಕೊಲೆ ಮಾಡಿದರೂ ಅಷ್ಟೇ. ಆದರೆ ಈಗ ಅವನನ್ನು ಕೊಲ್ಲಲಾಗದು. ಅವನು ಬೇಕೇ ಬೇಕು. ಹೇಗೋ ಬಕ್ಷಿಯನ್ನು ಒಪ್ಪಿಸಿ ಇಬ್ಬರೂ ಎದ್ದು ಹೊರಟರು. ಇಬ್ಬರು ತಾವು ಒಳನುಗ್ಗಿದ ಸ್ಥಳಕ್ಕೆ ಹೋಗಿ ಅಲ್ಲಿದ್ದ ಹಾರೆ ಗುದ್ದಲಿ ಹಿಡಿದುಕೊಂಡು ಲಘು ಬಗೆಯಿಂದ ಮುನ್ನಡೆಯತೊಡಗಿದರು. ಇಬ್ಬರ ಏದುಸಿರು ಸ್ಪಷ್ಟವಾಗಿ ಕೇಳುತ್ತಿತ್ತು ಇಬ್ಬರಿಗೂ. ಒಂದು ಕೈಯಲ್ಲಿ ಅಗೆಯಲು ಬೇಕಾದ ಗುದ್ದಲಿ, ಮತ್ತೊಂದು ಕೈಯಲ್ಲಿ ಟಾರ್ಚ್. ಇಬ್ಬರದು ಮಿಂಚಿನ ನಡಿಗೆ. ಟಾರ್ಚ್ ಬೆಳಕು ದಾರಿಗಷ್ಟೇ ಅಲ್ಲದೆ ಮರಗಳ ಮೇಲೆ, ಅಲ್ಲೇ ಇದ್ದ ಚಿಕ್ಕ ದೊಡ್ಡ ದಿಬ್ಬಗಳ ಮೇಲೆ, ಸಮಾಧಿಗಳ ಮೇಲೆ ಬಿದ್ದಾಗ ಭಯ ಇಮ್ಮಡಿ ಆಗುತ್ತಿತ್ತು. ಅಕಸ್ಮಾತ್ ಏನೋ ನೋಡಿದಂತಾಗುತ್ತಿತ್ತು. ಅಸ್ಪಷ್ಟ ಆಕಾರಗಳು. ಮತ್ತೆ ಪುನಃ ಟಾರ್ಚ್ ಹಾಕಿದರೆ ಏನೂ ಕಾಣುತ್ತಿರಲಿಲ್ಲ. ಶ್ಯಾಮ್ಜಿ, ಅಲ್ಲಿ ನೋಡಿ, ಆ ಸಮಾಧಿ ಮುಂದೆ ದೀಪವಿಟ್ಟು ಯಾರೋ ಕೂತ ಹಾಗಿದೆ ಎಂದ ಬಕ್ಷಿ. ಯಾವುದೋ ದೊಡ್ಡ ಸಮಾಧಿ. ಇಬ್ಬರು ಅವರ ಬಿರುಸು ನಡಿಗೆ ನಿಲ್ಲಿಸಿ ಶ್ಯಾಮ್ ಆ ಕಡೆ ಟಾರ್ಚ್ ಹಾಕಿದ. ಅವನಿಗೆ ಯಾರೂ ಕಾಣಲಿಲ್ಲ. ಅವನು ಬಕ್ಷಿಯತ್ತ ಪ್ರಶ್ನಾರ್ಥಕವಾಗಿ ನೋಡಿದ. ಭಯಬಿಡಿ, ಇನ್ನೊಂದು ನೂರು ಹೆಜ್ಜೆ. ನಾನು ಭೂಗರ್ಭ ಸಿದ್ಧಿಯ ಮರದ ಕೊರಡನ್ನು ಹೊರಗೆ ತೆಗೆಯುತ್ತೇನೆ. ಅದು ಕಂಪನ ನಿಲ್ಲಿಸಿದ ಸ್ಥಾನದಲ್ಲೇ ಅಗೆಯೋಣ ಎಂದನು. ಅವರು ನಡಿಗೆ ನಿಲ್ಲಿಸಿದ್ದರೂ ಅವರು ನಡೆಯುವಾಗಿನ ಅದೇ ಸದ್ದು ಕೇಳಿ ಬರುತ್ತಿದ್ದದ್ದು ಕಂಡು ಬಕ್ಷಿ ಹಿಂದೆ ತಿರುಗಲು ಪ್ರಯತ್ನಿಸಿದ. ಆದರೆ ಅವನನ್ನು ತಡೆದ ಶ್ಯಾಮ್, ಹಿಂದೆ ನೋಡ್ಬೇಡಿ ಎಂದನು. ಶ್ಯಾಮ್ ಕುತ್ತಿಗೆಗೆ ಬೆಳಿಗ್ಗೆ ಕಟ್ಟಿಕೊಂಡ ರಕ್ಷಾಯಂತ್ರವನ್ನು ಮುಷ್ಟಿಯಲ್ಲಿ ಹಿಡಿದುಕೊಳ್ಳಲು ಹೇಳಿದ. ಬಕ್ಷಿಯಲ್ಲಿ ಬಿರುಸಾದ ನಡಿಗೆ ಸದ್ದು, ಸುಮಾರು ನೂರಾರು ಮಂದಿಯದ್ದು.
ಠಣ್ ಒರೆಯಿಂದ ತೆಗೆಯಲ್ಪಟ್ಟ ಕತ್ತಿ. ಕುದುರೆಗಳ ಕುರಪುಟದ ಸದ್ದು. ಕೆನೆತದ ಹೇಷಾರವ. ಅದು ಯಾವುದೋ ಚಲನಚಿತ್ರದ ದೃಶ್ಯದ ಹಾಗೆ ಅನ್ನಿಸಿತು. ಕ್ಷಣದಲ್ಲಿ ಅವರ ರುಂಡ ಹಾರಿಹೋಗಬಹುದೋ ಎಂಬಂತೆ ಅನ್ನಿಸಿ ಕಣ್ಣು ಮುಚ್ಚಿ ರಕ್ಷಾಯಂತ್ರ ಗಟ್ಟಿಯಾಗಿ ಹಿಡಿದುಕೊಂಡರು ಇಬ್ಬರೂ. ಭ್ರಮೆ ಬಕ್ಷೀಜಿ, ಬನ್ನಿ, ನಾವು ಅವುಗಳಿಗೆ ಬಗ್ಗಬಾರದು ಎಂದನು ಶ್ಯಾಮ್. ದೊಡ್ಡ ಸೈನ್ಯವೊಂದು ಇವರನ್ನು ದಾಟಿ ಹೋದ ಅನುಭವ. ಈಗ ಆ ಸಮಾಧಿಯ ಬಳಿ ಯಾರೂ ಇಲ್ಲ. ದೀಪವೊಂದು ಆರಿಹೋದ ಕಮಟು ವಾಸನೆಯಿತ್ತು. ಆದರೆ ದೀಪವಿಲ್ಲ, ಇಟ್ಟವರ ಸುಳಿವಿಲ್ಲ. ಮೂಗು ಭ್ರಮಿತವಾಗುವುದೇ? ಭ್ರಮೆ ಮನಸ್ಸಿಗಲ್ಲವೇ? ಇಂದ್ರಿಯಗಳಿಗೆ ಇದೆಯೇ? ಟ್ರಂಕ್ ಬಿಡಿಸಿ ಎಮರ್ಜೆನ್ಸಿ ಲೈಟ್ ಹೊರತೆಗೆದು ಹಚ್ಚಿದ ಶ್ಯಾಮ್. ಅದರ ಒಳಗೆ ಇನ್ನಷ್ಟು ಬುಲೆಟ್ಗಳು ಇದ್ದವು. ದೊಡ್ಡ ಸಮಾಧಿ ನೋಡಲು ಭೀಕರವಾಗಿತ್ತು. ಹತ್ತಾರು ಬೀಗಗಳು, ಸಂಕೋಲೆಗಳು. ನೋಡಿದರೆ ಆ ಸಮಾಧಿಯನ್ನು ಹಲವು ಬಾರಿ ಕಟ್ಟಿದಂತಿತ್ತು. ಇನ್ನೆಂದೂ ಈ ಸಮಾಧಿ ಸ್ಫೋಟವಾಗುವುದಿಲ್ಲ. ನಾಡಿನ ಕಷ್ಟಗಳು ಮುಗಿದಿದೆ. ಕುಮದಗಿರಿಯ ಈ ಮೈದಾನವನ್ನು ನಾವು ಉಪೇಕ್ಷಿಸಿದ್ದೇವೆ. ಇಲ್ಲಿಂದ ಎರಡು ಯೋಜನ ಸುತ್ತಳತೆ ಇನ್ನು ಮುಂದಿನ ತಲೆಮಾರುಗಳಿಗೂ ಶಾಪಗ್ರಸ್ತ ಜಾಗ. ಇಂದಿನ ಈ ತಾಂತ್ರಿಕ ಕ್ರಿಯೆ ನೆರವೇರಿಸಿ ನಾಡನ್ನು ಉದ್ಧರಿಸಿದ ಆ ದೇವಾಂಶ ಸಂಭೂತ ಸಿದ್ಧರೂ ಸಹ ಇನ್ನು ಅಲ್ಲಿ ಪ್ರವೇಶಿಸಲಾರರು, ಪ್ರವೇಶಿಸಬಾರದು. ನಾಡಿನ ಲಾಂಛನಗಳ ಮೇಲೆ ಪ್ರಜೆಗಳು ಪ್ರತಿಜ್ಞೆಗೈದಿದ್ದಾರೆ. ಈ ರಾಜಪತ್ರವನ್ನು ಓದಲು ಯಾರೂ ಇಲ್ಲಿ ಬರುವುದೂ ಇಲ್ಲ. ಇದು ಇಲ್ಲಿರುವ ದುಷ್ಟಶಕ್ತಿ ಕೂಟಗಳ ಅವಗಾಹನೆಗೆ ಒಂದು ನಿರೂಪ ಅಷ್ಟೆ. ದೇವನಗರಿಯಲ್ಲಿ ಬರೆದ ಪತ್ರ ಸ್ಪಷ್ಟವಾಗಿ ಓದಿದ ಬಕ್ಷಿ. ಕೆಂಪು ಬಟ್ಟೆಯ ಅದೆಷ್ಟೋ ಪೊಟ್ಟಣಗಳು ಹರಕೆಗಳಂತೆ ಕಟ್ಟಲ್ಪಟ್ಟಿವೆ. ತಾಯಿತಗಳು, ಮರದ ಬೇರುಗಳು ಎಲ್ಲವೂ ವಿಚಿತ್ರವಾಗಿದ್ದವು. ಮಲಗಿದ್ದ ರಕ್ಕಸನಂತಿತ್ತು ಆ ಸಮಾಧಿ. ಅದರ ಸುತ್ತಲೂ ಇದ್ದ ಲೋಹದ ಪಟ್ಟಿಗಳ ಬೇಲಿ ಈಗ ಸಂಪೂರ್ಣ ಜೀರ್ಣವಾಗಿ ಹೋಗಿತ್ತು. ನೇರ ಒಳಹೊಕ್ಕ ಶ್ಯಾಮ್ ಭೂಗರ್ಭ ಕೊರಡನ್ನು ಕೆಂಪು ಬಟ್ಟೆಯ ಮೇಲಿಟ್ಟು ಅಲ್ಲೇ ಕುಳಿತು ಕಣ್ಣು ಮುಚ್ಚಿ ಜಪಿಸತೊಡಗಿದ. ಪುಟಿಯುತ್ತಿದ್ದ ಕೊರಡು ಬುಗುರಿಯಂತೆ ಬಕ್ಷಿಯ ಕಣ್ಣ ಮುಂದೆ ಗಿರಕಿ ಹೊಡೆದು ಸಮಾಧಿಯ ಕಡೆ ಮುಖ ಮಾಡಿ ನಿಶ್ಚಲವಾಯಿತು. ಸಮಾಧಿ ಅಗೆಯಬೇಕು ಬಕ್ಷಿಜಿ, ಬೇಗ ಕೆಲಸ ಮುಗಿಸೋಣ. ಹ್ಞೂ ಹೇಳು ಎಂದನು ಶ್ಯಾಮ್. ಇಲ್ಲಿ ಬರೆದದ್ದಕ್ಕೂ ನಾನು ಕೇಳಿದ ಭೀಕರ ಕತೆಗಳಿಗೂ ತಾಳೆಯಾಗುತ್ತಿದೆ ಶ್ಯಾಮ್ಜಿ. ನಿಮ್ಮನ್ನು ನಾನೇ ಕರೆದದ್ದು, ಈಗ ನಾನೇ ಹೇಳ್ತಾ ಇದ್ದೀನಿ, ವಾಪಸ್ ಹೋಗೋಣ. ನಾಡು ಹಾಳು ಮಾಡುವ ಕೆಲಸ ಬೇಡ, ದಯವಿಟ್ಟು ಎಂದನು ಬಕ್ಷಿ ಅಂಗಲಾಚಿದ. ನಿರುತ್ತರನಾದ ಶ್ಯಾಮ್ ಬಕ್ಷಿಯನ್ನೇ ದುರುಗುಟ್ಟಿ ನೋಡತೊಡಗಿದ. ಬಕ್ಷಿ ಶ್ಯಾಮ್ನನ್ನ ಅಪ್ಪಿ ಅಲುಗಾಡಿಸಿ ವಾಪಸ್ ಹೋಗೋಣ ಎಂದು ಬೇಡಿಕೊಂಡರೂ ಅವನು ಕದಲಲಿಲ್ಲ. ಬಕ್ಷಿಯ ಕಣ್ಣಲ್ಲಿ ನೆಟ್ಟ ತನ್ನ ದುರುಗುಡುವ ಕಣ್ಣನ್ನು ಕದಲಿಸಲಿಲ್ಲ ಶ್ಯಾಮ್. ಕಿಸೆಯಿಂದ ನಿಧಾನವಾಗಿ ತೆಗೆದ ರಿವಾಲ್ವರ್ ಬಕ್ಷಿಯ ಹಣೆಗಿಟ್ಟ. ಬಕ್ಷಿ ಕುಗ್ಗಿ ಹೋದ.
ವಾಪಸ್ ಹೋದ್ರೆ ಸಾಯುತ್ತಿ, ನಿಧಿ ಅಗಿದರೆ ನಾನು ಬದುಕಿಸುತ್ತೇನೆ. ಏನೇ ಬರಲಿ ನಾನಿದ್ದೀನಿ. ಹ್ಮ್, ತೆಗೆದುಕೋ ಗುದ್ದಲಿ, ನೀನೇ ಅಗಿಯಬೇಕು, ಕೋಪದಿಂದ ಕಿರುಚಿದ ಶ್ಯಾಮ್. ಬಕ್ಷಿಗೆ ಈಗ ಬೇರೆ ದಾರಿಯಿಲ್ಲ, ಓಡಿ ಹೋಗಲು ಸಾಧ್ಯವಿಲ್ಲ, ಅವನು ಸುಟ್ಟು ಬಿಡುತ್ತಾನೆ. ಸಮಾಧಿಯ ಮೇಲೆ ನಿಂತ ಬಕ್ಷಿ ತನ್ನ ಗುರುವನ್ನು, ಆರಾಧ್ಯ ಶಕ್ತಿಯನ್ನು ಪ್ರಾರ್ಥಿಸಿ ಗುದ್ದಲಿ ಎತ್ತುತ್ತಾನೆ. ಏನನ್ನಿಸಿತೋ ಏನೋ, ಗುದ್ದಲಿಯನ್ನು ಬೀಸಿ ಶ್ಯಾಮ್ ಭುಜಕ್ಕೆ ಬಲವಾದ ಏಟು ಕೊಟ್ಟ. ನೋವಿನಿಂದ ಚೀರಿ ಪಕ್ಕದಲ್ಲಿ ಬಿದ್ದ ಶ್ಯಾಮ್. ರಿವಾಲ್ವರ್ನಿಂದ ಎರಡು ಗುಂಡುಗಳು ಹಾರಿದ್ದವು. ಒಂದು ಬಕ್ಷಿಯ ತಲೆಯನ್ನು ಮೂಸಿ ಹೋಗಿತ್ತು. ಬಕ್ಷಿಯ ಬೆನ್ನಿಗೆ ಬಲವಾಗಿ ಕಾಲಿಂದ ಜಾಡಿಸಿದ ಶ್ಯಾಮ್. ಅವನು ಸಮಾಧಿಯ ಮೇಲೆ ಆಯಾ ತಪ್ಪಿ ಬೋರಲು ಬಿದ್ದ. ಸಮಾಧಿ ಅಗಿಯದಿದ್ದರೆ ಇಲ್ಲೇ ಅಂತರ್ಪಿಶಾಚಿಯಾಗಿ ಅಲಿತಿ. ನೀನು ಸತ್ತಿದೆಯಂತ ಸಹ ಯಾರಿಗೂ ಗೊತ್ತಾಗೋಲ್ಲ. ನಿನ್ನ ಆ ಬನ್ಸಿ ನನ್ನ ಕಿಸೆಯಲ್ಲಿದ್ದಾನೆ. ನಿನ್ನ ಪಿಂಡ ಸಹ ಯಾರೂ ಬಿಡಲ್ಲ. ಹಾ, ನಿನ್ನ ಆತ್ಮವನ್ನು ಸಹ ಬಂಧಿಸಿ ಪೀಡಿಸ್ತೇನೆ ನಾನು. ಹ್ಮ್, ತೆಗಿ ಗುದ್ದಲಿ, ಅಗಿ ಬೇಗ, ಆಜ್ಞಾಪಿಸಿದ ಶ್ಯಾಮ್. ಹಾವಿನ ಹೆಡೆಯಲ್ಲಿ ನರಳುವ ಕಪ್ಪೆಯಂತೆ ಆಗಿದ್ದ ಬಕ್ಷಿ ಬಲವಾಗಿ ನೋಯುತ್ತಿದ್ದ ದೇಹವನ್ನು ಸುಧಾರಿಸಿಕೊಂಡು ಎದ್ದು ನಿಂತ. ಗುದ್ದಲಿಯಿಂದ ಮೊದಲ ಏಟು ಹಾಕಿದನು. ಸೈತಾನ್ಗಂಜ್ನ ವಾತಾವರಣದ ಅಣು ಅಣುವಿನಲ್ಲೂ ಸೇರಿಕೊಂಡಿದ್ದ ದುಷ್ಟಶಕ್ತಿಗಳು ಓಟದ ಪೈಪೋಟಿಗೆ ಸಿದ್ಧವಾದ ಕ್ರೀಡಾಳುಗಳಂತೆ ಉಸಿರು ಬಿಗಿ ಹಿಡಿದುಕೊಂಡು ಕಾಯತೊಡಗಿದವು. ಆ ಏಟುಗಳಿಗೆ ದೂರದಲ್ಲೆಲ್ಲೋ ಕತ್ತೆ ಕಿರುಬವೊಂದು ಮನುಷ್ಯರಂತೆ ನಕ್ಕಿತು, ಇಬ್ಬರನ್ನೂ ಹಂಗಿಸುವಂತೆ. ಒಂದೇ ಒಂದು ಎಲೆ ಸಹ ಅಲುಗಾಡದಂತಹ ಸ್ಮಶಾನ ಮೌನ. ಆ ಸ್ಮಶಾನ ಸದೃಶ ಶಾಪಗ್ರಸ್ತ ಭೂಮಿಯಲ್ಲಿ ಠಣ್ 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 ಎರಡು ಮೂರು ಪೆಟ್ಟುಗಳು ಬಕ್ಷಿ ಬಲವಾಗಿ ಹೊಡೆದ. ಬರೇ ಬೀಜದಂತೆ ಎಷ್ಟೋ ವರ್ಷಗಳಿಂದ ಮುದುಡಿ ಮಲಗಿದ್ದ ರಹಸ್ಯವೊಂದು ಬ್ರಹ್ಮಾಂಡದಷ್ಟು ಬೆಳೆದು ಭೀಕರತೆ ಸೂಸುವುದು ನಿಶ್ಚಿತವಾಗಿತ್ತು ಇಂದು. ಠಣ್ ಠಣ್ ಸದ್ದಿನ ಜೊತೆ ಬೆರೆತ ಬೇರೊಂದು ಸದ್ದು. ಅದು ನಗುವೋ, ಗೊರಕೆಯೋ, ಗರ್ಜನೆಯೋ, ಕೇಕೆಯೋ. ಠಣ್ ಠಣ್. ಬಕ್ಷಿ ನಿಲ್ಲಿಸಲಿಲ್ಲ. ಅವನು ಪೂರ್ಣ ಶರಣಾಗಿದ್ದ. ಶ್ಯಾಮ್ ಬೇಲಿಯಿಂದ ಹೊರಬಂದು ಬಳಪವೊಂದರಿಂದ ರಕ್ಷಾಚಕ್ರ ನಿರ್ಮಿಸಿ ಅದರೊಳಗೆ ಕುಳಿತ. ಹಕೀಕದ ಮಾಲೆ ಹೊರತೆಗೆದು ಜಪಿಸತೊಡಗಿದ ಅವನ ಸುರಕ್ಷೆಗೆ. ಮುಂದೇನಾಗಬಹುದು? ಕತೆ ಮುಂದುವರಿಯುತ್ತದೆ.